ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಕ್ಷಿತಾ ಇದೆಂತ ಎಡವಟ್ಟು ಮಾಡ್ಕೊಂಡ್ಬಿಟ್ಲು, ಗಿಲ್ಲಿನ ನಾಮಿನೇಟ್ ಮಾಡಿ ಫಜೀತಿಗೆ ಸಿಕ್ಕಾಕೊಂಡ್ಬಿಟ್ಲ. ಅದು ಜಾನ್ವಿನ ಜಾನ್ವಿ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದ್ದಂತಹ ಸವಿರುಚಿ ಕಾರ್ಯಕ್ರಮಕ್ಕೆ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟ ಗಿಲ್ಲಿ ಅಂತ ಹೇಳಿ ಏನ್ ನಾಮಿನೇಟ್ ಮಾಡಿದ್ರಲ್ಲ, ಈ ಜಾನ್ವಿಯ ನಾಮಿನೇಟ್ ಕಾರಣವನ್ನ ಕೇಳಿ ಇಲ್ಲಿ ರಕ್ಷಿತಾ ಇನ್ಫ್ಲೂಯೆನ್ಸ್ ಆಗಿ, ಅಂದ್ರೆ ಇದಕ್ಕೂ ಮುಂಚೆ ನನ್ನ ನಿರ್ಧಾರ ಬೇರೆ ಆಗಿತ್ತು, ಬೇರೆಯವ್ರನ್ನ ನಾಮಿನೇಟ್ ಮಾಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಜಾನ್ವಿ ಅವರ ಮಾತನ್ನ ಕೇಳಿದ್ರೆ ನಾನ್ ನಿಮ್ಮನ್ನೇ ನಾಮಿನೇಟ್ ಮಾಡ್ತೀನಿ ಅಂತ ಹೇಳಿ ಗಿಲ್ಲಿಗೆ ಸೂಕ್ತ ಕಾರಣವನ್ನು ಕೂಡ ಕೊಡದೆ ಗಿಲ್ಲಿನ ನಾಮಿನೇಟ್ ಮಾಡಿದ್ದೆ. ರಕ್ಷಿತಾಗೆ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟಾಗಿ ಸಪೋರ್ಟ್ ಸಿಗ್ತಾ ಇಲ್ವಾ? ಈ ವಾರ ಜಾನ್ವಿನ ನಂಬಿದ್ದೆ ರಕ್ಷಿತಾಳಿಗೆ ಮುಳುವಾಯ್ತಾ? ಹಾಗಾದ್ರೆ ಏನಾಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ? ಬನ್ನಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರಕ್ಷಿತಾ ಶೆಟ್ಟಿ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಭಾರಿ ಚರ್ಚೆಗೆ ಮತ್ತೆ ಅತಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಅನ್ನ ಹೊಂದಿರುವಂತಹ ಚಿಕ್ಕ ವಯಸ್ಸಿನ ಕಂಟೆಸ್ಟೆಂಟ್ ಅಂತಂದ್ರೆ ಅದು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿಗೆ ಎಲ್ರು ಕೂಡ ಸಪೋರ್ಟ್ ಮಾಡ್ಬೇಕು, ಅವರು ವಿನ್ನರ್ ಆಗಬೇಕು, ಅವರು ಟಾಪ್ ಕಂಟೆಸ್ಟೆಂಟ್ ಟಾಪ್ ಅಲ್ಲಿ ಇರಬೇಕು ಅಂತ ಹೇಳಿ ಅತಿ ಹೆಚ್ಚಾಗಿ ಆಕೆಗೆ ಸಪೋರ್ಟ್ ನ ಮಳೆ ಹರಿತಾ ಇದೆ. ಸೊ ಇಂತಹ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಏನ್ ಅವ್ರು ಆಟ ಆಡ್ಕೊಂಡ್ ಬರ್ತಾರಲ್ಲ, ಪ್ರತಿ ಆಟದಲ್ಲೂ ಕೂಡ ಅವರ ಅಭಿಮಾನಿಗಳ ಸಪೋರ್ಟ್ ಸತತವಾಗಿ ಇದೆ. ಆದ್ರೆ ಕೆಲವೊಮ್ಮೆ ನಾಮಿನೇಷನ್ ರೌಂಡ್ ನಲ್ಲಿ ರಕ್ಷಿತಾ ಶೆಟ್ಟಿ ತೆಗೆದುಕೊಳ್ಳುವಂತಹ ನಿರ್ಧಾರ ಕೆಲವರಿಗೆ ಇರುಸು ಮುರುಸು ಮಾಡ್ತಾ ಇದೆ. ಇನ್ ಕೆಲವರು ರಕ್ಷಿತಾ ಚಿಕ್ಕ ವಯಸ್ಸಿನ ಹುಡುಗಿ ಅಲ್ವಾ, ಸೊ ಹಾಗಾಗಿ ಆಕೆಗೆ ಆ ಕ್ಷಣಕ್ಕೆ ಅರ್ಥ ಆಗ್ಲಿಲ್ಲ. ಬಟ್ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡಿದಾರಲ್ಲ, ಸೊ ಅದು ಮುಂದೆ ಭಾರಿ ದೊಡ್ಡ ಇಂಪ್ಯಾಕ್ಟ್ ಆಗತ್ತೆ. ಯಾರು ನಾಮಿನೇಟ್ ಆಗಿರ್ತಾರಲ್ಲ ಇವ್ರ ಕೈಯಿಂದ ಅವ್ರಿಗೆ ಒಳ್ಳೇದೇ ಆಗತ್ತೆ, ನೋಡ್ತಾ ಇರಿ ಅಂತಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚಾಲೆಂಜ್ ಮಾಡ್ತಿದ್ದಾರೆ. ಸೊ ಹಾಗಾದ್ರೆ ಏನಾಯ್ತು ನೋಡೋಣ. ಕಳೆದ 2 ವಾರದ ಹಿಂದೆ ರಕ್ಷಿತಾ ಶೆಟ್ಟಿ ರಘುನೇ ನಾಮಿನೇಟ್ ಮಾಡಿದ್ಲು. ಈ ವಾರ ಗಿಲ್ಲಿನ ನಾಮಿನೇಟ್ ಮಾಡಿದ್ದಾಳೆ. ಬಂದಂತ ಅತಿಥಿಗಳ ಮುಂದೆ ಇಲ್ಲಿ ಗಿಲ್ಲಿ ತಮ್ಮ ಮನದಲ್ಲಿರುವಂತಹ ಆ ಒಂದು ನೋವನ್ನ ಹಂಚಿಕೊಂಡಿದ್ದಾರೆ. ಅಂದ್ರೆ ರಕ್ಷಿತಾ ಶೆಟ್ಟಿ ಜೊತೆಗೆ ಯಾರು ಕ್ಲೋಸ್ ಆಗಿರ್ತಾರೆ ಅವ್ರಿಗೇನೆ ಇವರು ಬಾಣ ಹೊಡಿತಾರೆ, ಅವ್ರಿಗೆ ನಾಮಿನೇಟ್ ಮಾಡ್ಬಿಡ್ತಾರೆ, ಏನ್ ಮಾಡೋದು ಅಂತ ಹೇಳಿ ಚಿಕ್ಕಪ್ಪನ ಕತೆ ಹೇಳ್ತಾರೆ. ಅದಕ್ಕೂ ಮುಂಚೆ ರಘುನ ನಾಮಿನೇಟ್ ಮಾಡಿದಾಗ ಏನ್ ಇಂಪ್ಯಾಕ್ಟ್ ಆಗಿತ್ತು ಅನ್ನೋದನ್ನ ಹೇಳ್ಬಿಡ್ತೀನಿ ನೋಡಿ. raghu ಒಬ್ಬ ಟಫ್ ಕಾಂಪಿಟೇಟರ್, ಮತ್ತೆ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಒಳ್ಳೆ ರೀಸನ್ ಗಳನ್ನ ಕೊಡ್ತಾರೆ, ಮತ್ತೆ ಬಿಗ್ ಬಾಸ್ ಮನೆಗೆ ಹೇಳಿ ಮಾಡಿಸಿರುವಂತಹ ಕಂಟೆಸ್ಟೆಂಟ್ ಅಂದ್ರೆ ತಪ್ಪಿಲ್ಲ. ಒಂದ್ ಅರ್ಥದಲ್ಲಿ ಟಾಪ್ ಕಂಟೆಸ್ಟೆಂಟ್ ಲಿಸ್ಟ್ ನಲ್ಲಿ raghu ಕೂಡ ಇದ್ದಾರೆ. ಇವರನ್ನ ಅಭಿಷೇಕ್ ಅವ್ರಿಗೆ ನಾಮಿನೇಟ್ ಮಾಡ್ಬೇಕಾಗಿರುವಂತ ಸಮಯದಲ್ಲಿ ಅಭಿಷೇಕನ ಸೇವ್ ಮಾಡಿ ರಘುಗೆ ನಾಮಿನೇಟ್ ಮಾಡ್ತೀನಿ ಅಂತ ಹೇಳಿ ಅವತ್ತು ಜೊತೆಗಿದ್ದವ್ರು ಎಲ್ಲರ ಜೊತೆಗೂ ಕೂಡ ಜಗಳ ತೆಗೆದುಕೊಂಡು ರಘುನ ನಾಮಿನೇಟ್ ಮಾಡ್ಬಿಟ್ಟಿದ್ಲು. ಆದ್ರೆ ಸೂಕ್ತ ಕಾರಣ ಕೊಡೋದ್ರಲ್ಲಿ ಆಗ ರಕ್ಷಿತಾ ಶೆಟ್ಟಿ ಎಡವಿದ್ಲು. ಆದ್ರೆ ಇಂಪ್ಯಾಕ್ಟ್ ಏನಾಯ್ತು ಅಂತಂದ್ರೆ raghu ನಾಮಿನೇಟ್ ಆಗಿರೋ ಕಾರಣಕ್ಕಾಗಿ ಆ ನಾಮಿನೇಟ್ ತಂಡಕ್ಕೆ raghu ಹೋಗ್ಬೇಕಾಗತ್ತೆ. ಆಮೇಲೆ ಆ ನಾಮಿನೇಟ್ ಆಗಿರುವಂತ ತಂಡವೇ ಆ ವಾರ ಆಟವನ್ನ ಗೆಲ್ಲತ್ತೆ. ಅದ್ರಲ್ಲಿ ಬಲಿಷ್ಠ ಆಟಗಾರ ಅಂತಂದ್ರೆ ರಘುನೇ. ಸೊ ಆ ಆಟದಲ್ಲಿ ಗೆದ್ದ ಕಾರಣ ಎರಡನೇ ಬಾರಿ ಕ್ಯಾಪ್ಟನ್ ಆಗುವಂತಹ ಚಾನ್ಸ್ ರಘುಗೆ ಸಿಗತ್ತೆ. ಸೊ ಇದರ ಅರ್ಥಾತ್ raghu ರಕ್ಷಿತಾಗೆ ಇಂಡೈರೆಕ್ಟ್ ಆಗಿ thanks ಹೇಳಲೇಬೇಕು. ಏನೋ ಗೊತ್ತೋ ಗೊತ್ತಿಲ್ದೇನೋ ಒಟ್ನಲ್ಲಿ ನನ್ನನ್ನ ನಾಮಿನೇಟ್ ಮಾಡ್ಬಿಟ್ಟೆ ಕಣವ, ಆದ್ರೆ ಕ್ಯಾಪ್ಟನ್ಸಿ ಆಗುವ ಎರಡನೇ ಚಾನ್ಸ್ ನನಗೆ ಒಲ್ದು ಬಂತು ಅಂತ ಹೇಳಿ. ಸೊ ಹಾಗಾದ್ರೆ ಈಗ ಗಿಲ್ಲಿಗೆ ನಾಮಿನೇಟ್ ಮಾಡಿದಾಳಲ್ಲ ರಕ್ಷಿತಾ ಶೆಟ್ಟಿ, ಈಗ ಗಿಲ್ಲಿಯು ಕೂಡ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗ್ತಾರಾ? ಸದ್ಯಕ್ಕೆ ಆಗುವ ಸಾಧ್ಯತೆ ಇಲ್ಲ. ಯಾಕಂತಂದ್ರೆ ಈ ವಾರ ಕ್ಯಾಪ್ಟನ್ ಯಾರು ಆದ್ರು ಅನ್ನೋದು ನಿಮ್ಗೆ ಗೊತ್ತಿದೆ. ಧನುಷ್ ಅವರು ಎರಡನೇ ಬಾರಿ ಕ್ಯಾಪ್ಟನ್ ಆಗಿದ್ದಾರೆ. ಆದ್ರೆ ಈ ವಾರದ ಪೂರ್ತಿ ಆಟವನ್ನ ನಾವು ಗಮನಿಸಿದ್ರೆ, ಅಂದ್ರೆ ಈ ವಾರದ ಆರಂಭದಲ್ಲಿ ಅಂದ್ರೆ ಸ್ಪರ್ಧಿಗಳು ಕೆಲವೊಂದಿಷ್ಟು ಸಮಯದಲ್ಲಿ ಮಾತಾಡ್ಕೊಂಡು ಕೂರ್ತಾರಲ್ಲ, ಆ ಸಮಯದಲ್ಲಿ ಸವಿರುಚಿ ಕಾರ್ಯಕ್ರಮದ ಆಂಕರ್ ಬಗ್ಗೆ ಇಲ್ಲಿ ಒಂದಷ್ಟು ಮಾತುಗಳು ಬರುತ್ತೆ. ಆ ಕಾರ್ಯಕ್ರಮದ ಹೋಸ್ಟ್ ಯಾರು ಅಂತಂದ್ರೆ ಜಾನ್ವಿನೇ ಆಗಿದ್ರು. ಸೊ ಆ ಕಾರ್ಯಕ್ರಮದ ಆಂಕರ್ ಬಗ್ಗೆ ಒಂದ್ ಸ್ವಲ್ಪ ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾರೆ. ಅದು ಏನ್ ಮಾತಾಡಿದ್ರು, ಯಾಕ್ ಮಾತಾಡಿದ್ರು, ಅದು ಏನಾದ್ರೂನು ಕೀಳರಿಮೆಯಿಂದ ಮಾತನಾಡಿದ್ರ, ಅದ್ರ ಬಗ್ಗೆ ನಾವು ಕಿಚ್ಚನ ಪಂಚಾಯತಿಯಲ್ಲಿ ಕ್ಲಾರಿಫಿಕೇಶನ್ ನ ತೆಗೆದುಕೊಳ್ಬಹುದು. ಯಾಕಂತಂದ್ರೆ ಈಗ ಇಬ್ರು ಕೂಡ ಹೇಳ್ತಾ ಇರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಸೊ ಇಬ್ರು ಕೂಡ ಏನ್ ಹೇಳ್ತಾ ಇದೀವಿ ಅನ್ನೋದನ್ನು ಕೂಡ ಕರೆಕ್ಟ್ ಆಗಿ ಕನ್ವಿನ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ಪಂಚಾಯತಿಯಲ್ಲಿ ಕ್ಲಿಯರ್ ಮಾಡ್ತಾರೆ ಸುದೀಪ್ ಅವರು. ಆ ಸಂದರ್ಭದಲ್ಲಿ ಗಿಲ್ಲಿ ಅವ್ರು ಹೇಳ್ತಾರೆ, ನಾನು ಆಂಕರ್ ಬಗ್ಗೆ ಮಾತಾಡದೆ ಅಂತ ಹೇಳ್ತಾ ಇದೀಯಾ ನೀನು ಸವಿರುಚಿ ಕಾರ್ಯಕ್ರಮದ ಬಗ್ಗೆ. ಅಂದ್ರೆ ಸವಿರುಚಿ ಕಾರ್ಯಕ್ರಮ ಒಂದು ಸಣ್ಣ ಪ್ರೋಗ್ರಾಮ್ ಅಂತ ಹೇಳಿರ್ತಾರೆ, ಸಣ್ಣದೋ ದೊಡ್ಡದೋ ಜಾನ್ವಿ ಅವರು ನೀವು ಹಂಗ್ಯಾಕ್ ಮಾತಾಡಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡಿರ್ತಾರಲ್ವಾ. ಹಾಗಾಗಿ ಇಲ್ಲಿ ಗಿಲ್ಲಿ ಹೇಳ್ತಾರೆ, ನಾನು ಕಾರ್ಯಕ್ರಮದ ಬಗ್ಗೆ ಮಾತಾಡಿರ್ಬೋದು, ನೀನ್ ಬಂದ್ಬಿಟ್ಟು ಇಡೀ ಕಲರ್ಸ್ ಕನ್ನಡಕ್ಕೆ ನೀನ್ ಅವಮಾನ ಮಾಡ್ಬಿಟ್ಟಿದ್ದಲ್ಲ ಅಂತ ಹೇಳಿ ಇಲ್ಲಿ ಗಿಲ್ಲಿ ನಟ ತರಾಟೆನ ತೆಗೆದುಕೊಂಡಿರ್ತಾರೆ ಜಾನ್ವಿಗೆ. ಸೊ ಈ ಒಂದು ಡಿಸ್ಕಷನ್ ಏನ್ ನಡೀತಾ ಇರತ್ತಲ್ಲ, ಆಗ ಇಲ್ಲಿ ರಕ್ಷಿತಾ ಶೆಟ್ಟಿ ಇರೋದಿಲ್ಲ. ರಕ್ಷಿತಾ ಶೆಟ್ಟಿ ನಾಮಿನೇಷನ್ ರೌಂಡ್ ನಲ್ಲಿ ಆಗ ಜಾನ್ವಿ ಈ ಒಂದು ಮಾತನ್ನ ಮತ್ತೆ ಎತ್ಕೊಂಡು ಅಲ್ಲಿ ನಾಮಿನೇಟ್ ಮಾಡ್ತಿರ್ತಾಳಲ್ಲ, ಆ ಸಮಯದಲ್ಲಿ ರಕ್ಷಿತಾ ಶೆಟ್ಟಿ ಸಡನ್ ಆಗಿ ಬೇರೆಯವ್ರನ್ನ ನಾಮಿನೇಟ್ ಮಾಡ್ಬೇಕು ಅಂತ ಹೇಳಿ ಅವ್ರು ವೇಟ್ ಮಾಡ್ತಿದ್ರಂತೆ. ಆಗ ಜಾನ್ವಿ ಮಾತನ್ನ ಕೇಳಿ ಇದ್ರು ಇರ್ಬೋದು ಅಂತ ಹೇಳಿ ಇಲ್ಲಿ ಗಿಲ್ಲಿನ ನಾಮಿನೇಟ್ ಮಾಡಿದ್ದಾರೆ. ಕಾರಣ ಏನು ಅಂತಂದ್ರೆ, ಅಶ್ವಿನಿ ಗೌಡ ಯೂಟ್ಯೂಬರ್ ಅಂತ ಹೇಳಿ ಕೀಳಾಗಿ ಮಾತಾಡಿದ್ಲಲ್ಲ, ಸೊ ಆ ಒಂದು ಎಕ್ಸಾಂಪಲ್ ನ ಇಟ್ಕೊಂಡು ನೋಡಿ ಇಲ್ಲಿ ಪ್ರೊಫೆಷನ್ಗೆ ಮರ್ಯಾದೆ ಕೊಡ್ಬೇಕು, ಯಾರು ಚಿಕ್ಕವರು ಯಾರು ದೊಡ್ಡವರು ಅಂತ ಏನೂ ಇಲ್ಲ, ಮತ್ತೆ ಯಾವ ಕಾರ್ಯಕ್ರಮವೂ ಕೂಡ ಚಿಕ್ಕದಲ್ಲ ಅಂತ ಹೇಳಿ ಈ ರೀತಿಯಾಗಿ ಅವರು ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಬಟ್ ಏನಂತಂದ್ರೆ ಇಲ್ಲಿ ಜಾನ್ವಿಯ ಮಾತನ್ನ ಕೇಳಿ ಅವ್ರು ಕೊಟ್ಟಂತಹ ಸ್ಟೇಟ್ಮೆಂಟ್ ಮೇಲೆ ರಕ್ಷಿತಾ ಶೆಟ್ಟಿ ಏನು ನಾಮಿನೇಟ್ ಮಾಡಿದ್ರಲ್ಲ, ಅದು ಸರಿ ಹೋಗ್ಲಿಲ್ಲ ಅಂತ. ಸೊ ಹಾಗಾಗಿ ಕಿಚ್ಚನ ಪಂಚಾಯತಿಯಲ್ಲಿ ಅದಕ್ಕೊಂದು ಕ್ಲಾರಿಫಿಕೇಶನ್ ಸಿಗುತ್ತೆ, ಆಗ ಅರಿವಾಗ್ಬಹುದು ಪುಟ್ಟಕ್ಕನ್ಗೆ ಅಂತ ಹೇಳಿ ಎಲ್ರು ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ raghuಗೂ ಕೂಡ ಅವರು ನಾಮಿನೇಟ್ ಮಾಡಿದಾಗ ತುಂಬಾ ಪಶ್ಚಾತ್ತಾಪಕ್ಕೆ ಒಳಗಾಗಿದ್ರು ರಕ್ಷಿತಾ ಶೆಟ್ಟಿ. ಅವ್ರು ಉಳಿಬೇಕು, ಮನೆಯಲ್ಲಿ ಸೇವ್ ಆಗ್ಬೇಕು, ಯಾಕಂತಂದ್ರೆ ನನ್ನಿಂದ ಅವರು ನಾಮಿನೇಟ್ ಆಗ್ಬಿಟ್ರಲ್ಲ ಅಂತ ಹೇಳಿ. ಆ ವಾರ ಕೊನೆಯದಾಗಿ raghu ಅವರು ಡೆಡ್ ಲೈನ್ಗೂ ಕೂಡ ಹೋಗ್ ಬಂದ್ರು. ಸೊ ಆಗ ತುಂಬಾ ಪಶ್ಚಾತ್ತಾಪಕ್ಕೆ ಒಳಗಾಗಿದ್ರು ರಕ್ಷಿತಾ ಶೆಟ್ಟಿ. ಈಗ ನೋಡೋಣ, ಗಿಲ್ಲಿ ಅವರು ಅತಿಥಿಗಳ ಮುಂದೆ ತುಂಬಾ ಓವರ್ ಆಕ್ಟ್ ಮಾಡಿದ್ರು ಅಂತ ಹೇಳಿ ಅತಿಥಿಗಳೇನ್ ಹೇಳ್ತಿದಾರಲ್ಲ, ಮತ್ತೆ ಬಂದಂತಹ ಅತಿಥಿಗಳು ಕಂಪ್ಲೀಟ್ ಆಗಿ ಗಿಲ್ಲಿ ನಟನನ್ನ ಟಾರ್ಗೆಟ್ ಮಾಡಿದ್ರು. ಒಂದ್ ರೀತಿ ಎಷ್ಟಾಗುತ್ತೋ ಅಷ್ಟು ಗಿಲ್ಲಿಗೆ ನೋಯಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ತುಂಬಾ ಚೆನ್ನಾಗಿ ಗಿಲ್ಲಿ ಕೆಲಸ ಮಾಡಿದ್ರು. ಆದ್ರೂನು ಕೂಡ ಅತಿಥಿಗಳಿಗೆ ಗಿಲ್ಲಿಯ ಆಟ ಮತ್ತೆ ಮಾತು ಮತ್ತೆ ಆ ಸೇವೆ ಇಷ್ಟ ಆಗ್ಲಿಲ್ಲಂತೆ. ಹಾಗಾಗಿ ತುಂಬಾ ಲೀಸ್ಟ್ ಪಾಯಿಂಟ್ಸ್ ಗಳನ್ನ ಕೊಟ್ಟಿದ್ರು. ಬಟ್ ಏನಂತಂದ್ರೆ ಅವ್ರಿಗೆ ಕಳಪೆ ಸಿಗೋ ಸಾಧ್ಯತೆಯೂ ಕೂಡ ಇದೆ. ಎಲ್ರು ಯಾಕಂದ್ರೆ ಗೊತ್ತಲ್ವಾ ನಿಮ್ಗೆ, ಬಿಗ್ ಬಾಸ್ ಮನೆಯಲ್ಲಿ ಟಾರ್ಗೆಟ್ ಮಾಡ್ಬಿಟ್ರು ಅಂತಂದ್ರೆ ಎಲ್ರು ಸೇರಿ ಕಳಪೆ ಕೊಟ್ಬಿಡ್ತಾರೆ. ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಈಗ ರಕ್ಷಿತಾ ಶೆಟ್ಟಿಗೆ ಗಿಲ್ಟ್ ಆಗ್ಬೋದು ಅನ್ನೋ ಒಂದು ಪ್ರಶ್ನೆ ಇದೆ. ನಿಮ್ ಪ್ರಕಾರ ರಕ್ಷಿತಾ ಶೆಟ್ಟಿ ತೆಗೆದುಕೊಂಡಿರುವಂತಹ ಆ ನಿರ್ಧಾರ ಸರಿಯೇ? ಬಂದಂತಹ ಅತಿಥಿಗಳ ಮುಂದೆ ಚಿಕ್ಕಪ್ಪನ ಕಥೆಯನ್ನ ಹೇಳಿ ಗಿಲ್ಲಿ ಆ ಒಂದು ಟಾಪಿಕ್ ಅನ್ನ ಎತ್ತುತ್ತಾರ ಅವರು. ಚಿಕ್ಕಪ್ಪ ಬೇರೆಯವ್ರಿಗೆ ಶೂಟ್ ಮಾಡ್ತಾನೆ ಅಂತ ಹೇಳಿ ಕಾಯ್ತಾ ಇದ್ದೆ. ಆಗ ಚಿಕ್ಕಪ್ಪ ಬೇರೆ ಯಾರಿಗೂ ಶೂಟ್ ಮಾಡ್ದೇನೆ ನನಗೆ ಶೂಟ್ ಮಾಡ್ಬಿಡ್ತಾರೆ, ನನ್ನ ಹೊಟ್ಟೆಗೆನೆ ಶೂಟ್ ಮಾಡ್ಬಿಡ್ತಾರೆ ಅಂತ ಹೇಳಿ ಶೂಟ್ ಮಾಡಿರುವಂತ ವ್ಯಕ್ತಿ ಬೇರೆ ಯಾರು ಅಲ್ಲ, ರಕ್ಷಿತಾ ಶೆಟ್ಟಿ ಅಂತ ಹೇಳ್ತಾರೆ. ಅಂತಂದ್ರೆ ಎದುರಾಳಿಗಳಿಗೆ ಶೂಟ್ ಮಾಡ್ಬೇಕಾಗಿದ್ದವರು ಜೊತೆಗಿದ್ದವ್ರಿಗೆ ಶೂಟ್ ಮಾಡಿದ್ರು ಅಂತ ಹೇಳಿ, ಅಂತಂದ್ರೆ ಹಿಂದೆ ನನ್ನ ಬೆನ್ನಿಗೆ ಚೂರಿ ಹಾಕಿದ್ರು ಅಂತ ಹೇಳಿ ರಕ್ಷಿತಾ ಶೆಟ್ಟಿಯ ಮೇಲೆ ಅಲಿಗೇಷನ್ ಮಾಡಿದ್ದಾರೆ. ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಒಟ್ಟಿನಲ್ಲಿ ನೋಡಿ, ಬೇರೆಯವರು ಗಿಲ್ಲಿ ಜಾಗದಲ್ಲಿ ಇದ್ದಿದ್ರೆ ಅದನ್ನು ರಂಪಾಟ ಮಾಡಿ ನನಗೇನ ಮೋಸ ಮಾಡ್ಬಿಟ್ಟೆ ನೀನು, ನನಗೆ ನಾಮಿನೇಟ್ ಮಾಡ್ಬಿಟ್ಟೆ, ಹಾಗೆ ಹೀಗೆ ರಂಪಾಟ ಮಾಡಿ ಕಿರ್ಚಾಡಿ ಶೋಣ ಹಾಳು ಮಾಡ್ಬಿಡೋರು. ಆದ್ರೆ ಅಲ್ಲಿ ಗಿಲ್ಲಿ ಇರೋ ಕಾರಣಕ್ಕಾಗಿ ಅದನ್ನ ತಮಾಷೆಯಾಗಿ ಮತ್ತೆ ಯಾರು ರಕ್ಷಿತಾ ಶೆಟ್ಟಿಗೆ ಆ ಮೆಸೇಜ್ ನ ಮುಟ್ಟಿಸುವಂತೆ, ಮನವರಿಕೆ ಆಗುವಂತೆ ಆಕೆಗೆ ಈ ಒಂದು ಮೆಸೇಜ್ ನ ಹೇಳಿದ್ದಾರೆ. ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ನಿಮ್ಮ ಪ್ರಕಾರ ರಕ್ಷಿತಾ ಶೆಟ್ಟಿ ಗಿಲ್ಲಿನ ನಾಮಿನೇಟ್ ಮಾಡಿದ್ದು ಸರಿಯೋ ತಪ್ಪು? ಅದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.